Hi friends, welcome to Kundapura Henmakla Lifestyle.
Friends, ನಾನಿವತ್ತು ನಿಮಗೆ ಗೋಸಂಪಿಗೆ ಅಥವಾ ಕುಂದಾಪುರ ಕಡೆಯಲ್ಲಿ ನಾಯಿ ಸಂಪಿಗೆ ಅಂತ ಹೇಳ್ತಾರೆ, ಆ ಎಲೆಯಿಂದ ಮಾಡುವ ಹಿಟ್ಟು ಅಥವಾ ಕಡುಬನ್ನು ಮಾಡಿ ತೋರಿಸಲಿದ್ದೇವೆ. ಈ ಹಿಟ್ಟು ಮಾಡಲಿಕ್ಕೆ ಕುಚ್ಚಕ್ಕಿಯನ್ನು ನೆನೆಸ್ಕೊಳ್ತಾರೆ. ನಾವು ನೋಡಿ ಕುಚ್ಚಕ್ಕಿಯನ್ನು ನೆನೆಸ್ಕೊಂಡಿದ್ದೇವೆ. ನೋಡಿ ಫ್ರೆಂಡ್ಸ್, ನಾವೀಗ ಆ ಅಕ್ಕಿಯನ್ನು ಕಡ್ಕೊಳ್ತಾ ಇದ್ದೇವೆ, ಗ್ರೈಂಡರಿಗೆ ಹಾಕಿದ್ದೇವೆ. ನೀವು ಬೇಕಾದ್ರೂ ಮಿಕ್ಸಿಯಲ್ಲೂ ಕಡಿಬಹುದಾ, ಯಾಕಂದರೆ ಸ್ವಲ್ಪ ಗಟ್ಟಿ ಆಗತ್ತೆ, ಸ್ವಲ್ಪ ಜಾಗ್ರತೆಯಿಂದ ಕಡಿಬೇಕು. ಕಡ್ದೆಲ್ಲ ಆಯಿತು, ಇಷ್ಟು ದೊಡ್ಡ ಉಂಡೆ ಆಗಿದೆ. ಈಗ ನಾವು ಇದನ್ನು ಎಲೆ ಹಚ್ತೇವೆ. ಆ ಎಲೆ ಯಾವುದಂತ ಈಗ ನಾನು ನಿಮಗೆ ತೋರಿಸ್ತೆ. ನೋಡಿ, ನಮ್ಮ ಉಂಡೆ ಈಗ ರೆಡಿ ಆಯಿತು. ಇಷ್ಟು ದೊಡ್ಡ ಉಂಡೆ ಆಯಿತು ನೋಡಿ. ಇದನ್ನು ನಾವು ಒಂದು ಸ್ಪೆಷಲ್ ಎಲೆಗೆ ಹಚ್ಚುತ್ತೇವೆ. ಯಾವ ಎಲೆ ಅಂತ ಈಗ ನಾನು ತೋರಿಸ್ತೇನೆ ನೋಡಿ. ತುಂಬ ಆರೋಗ್ಯಕರ ಎಲೆ ಇದು ನೋಡಿ. ಎಷ್ಟೆಲ್ಲ ಇದೆ ನೋಡಿ. ನೋಡಿ, ಈ ಎಲೆನ ನೋಡಿರ್ಬೋದು ಕೆಲವ್ರ ಕಡೆ ಎಲ್ಲ ಇದೆ. ಇದನ್ನು ನಾಯಿ ಸಂಪಿಗೆ ಅಂತ ಕರೀತಾರೆ. ಇದರಲ್ಲಿ ಹೂ ಸಹ ಆಗತ್ತೆ ನೋಡಿ. ಈ ಟೈಮಲ್ಲಿ ಈ ಎಲೆ ಹಿಟ್ಟು ಮಾಡಿ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೋಡಿ. ಇಷ್ಟೆಲ್ಲ ಇದೆ ನೋಡಿ. ಮತ್ತು ಹಿಟ್ಟು ಹೇಗೆ ಮಾಡೋದಂತ ನಾನೀಗ ತೋರಿಸಿದೆ, ಅದನ್ನು ಹಚ್ಚೋದು ಸಹ ತೋರಿಸ್ತೇನೆ. ಇದಕ್ಕೆ ಬೆಲ್ಲ ಮತ್ತು ಕಾಯನ್ನು ರೆಡಿ ಮಾಡ್ಕೊಂಡಿಟ್ಟಿದ್ದೇವೆ. ಈಗ ನೋಡಿ, ಅದನ್ನು ಕಲಿಸ್ಕೊಂಡು ಆ ಎಲೆಗೆ ಹಚ್ಚುತ್ತೇವೆ ನೋಡಿ. ಇಷ್ಟ ಆಯಿತು, ಇಷ್ಟಾದರೆ ಸಾಕು. ಇದಕ್ಕೆ ಬೇಕಾದ್ರೆ ನೀವು ಏಲಕ್ಕಿಯನ್ನು ಬೇಕಾದ್ರೂ ಸೇರಿಸ್ಕೊಡ್ಬೋದು. ನೋಡಿ, ಈಗ ಎಲೆಗೆ ಹಚ್ತಾ ಇದ್ದಾರೆ. ನಿಮ್ಗೆ ಎಷ್ಟು ಬೇಕಷ್ಟು ತಗೊಳ್ಳಿ, ಎಲೆ ಬೇಕಾ ಸಣ್ಣದು ಮಾಡ್ಬೋದು ನೀವು. ನೋಡಿ, ಅಲ್ಲಿ ನಾವು ಕಟ್ ಮಾಡಿದ್ದೇವೆ ತುದಿ ತುದಿಯನ್ನು. ನೀವು ಅರಿಶಿನ ಎಲೆಗೆ ಹೇಗೆ ಹಚ್ಚುತ್ತೀರಾ ಹಾಗೆ ಇದನ್ನು ಸಹ ಹಾಗೆ ಹಚ್ಚಿ. ಎಷ್ಟು ತೆಳು ಬೇಕಾದ್ರೂ ಹಚ್ಕೊಳ್ಬೋದು, ಅದು ದಪ್ಪ ಆದರೂ ಮಾಡ್ಬೋದು. ನೋಡಿ, ನಾವು ಇಷ್ಟು ತೆಳು ಮಾಡ್ಕೊಂಡಿದ್ದೇವೆ. ಈಗ ನೋಡಿ, ಕಾಯಿ ಮತ್ತು ಬೆಲ್ಲ ನಾವು ಮಾಡ್ಕೊಂಡು ಇಟ್ಕೊಂಡಿದ್ದೇವಲ್ವ, ಅದನ್ನು ಹಚ್ತಾ ಇದ್ದಾರೆ ನೋಡಿ. ಈ ಥರ ಫೋಲ್ಡ್ ಮಾಡ್ಬೋದು. ನೋಡಿ ನೋಡಿ, ಇಷ್ಟ ಆಗಿದೆ. ನಾವು ಯಾವ್ಯಾವ ಥರ ಎಲ್ಲ ಮಡ್ಚಿದ್ದೇವೆ ಅಂತ ನೋಡಿ. ನೀವು ಸಹ ಹೇಗೆ ಬೇಕಾದರೂ ಮಡ್ಚ್ಬೋದು. ನೋಡಿ, ಈಗ ಬೆಂದಿದೆ ನೋಡುವ. ನೋಡಿ ಹೇಗೆ ಬೆಂದಿದೆ ನೋಡಿ. ಇಷ್ಟಾದರೂ ಸಾಕು ಆಯಿತಾ. ಬೆಂದಿದೆ ಅಂತ ನೀವು ನೋಡ್ಬೋದು. ಅದನ್ನ ಒಂದೆಲೆಯನ್ನು ತೆಗೆದು, ಬಿಸಿ ಇದೆ ನೋಡಿ, ಬೆಂದಿದೆ. ಹೇಗೆ ಬಂದಿದೆ ಅಂತ ನೋಡುವ ಈಗ.
ಬೆಂದಿದ್ದು ಗೊತ್ತಾಗುತ್ತೆ ನೋಡಿ, ಇಲ್ಲೆಲ್ಲ ಬೆಲ್ಲ ಎಲ್ಲ ನೋಡಿ, ಕಾಯಿ ಬೆಲ್ಲ ಎಲ್ಲ ಬಂದಿದೆ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.